ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ Nethravati ಮಾಡುವ ನಮಸ್ಕಾರಗಳು. ವಿಶೇಷ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿನದಲ್ಲಿ ಉದ್ಯೋಗ ಅನ್ನೋದು ಬಹಳ ಮುಖ್ಯ. ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ತಾರೆ. ಆದ್ರೆ ಸ್ತ್ರೀಯರು ಕೂಡ ಈಗ ಉದ್ಯೋಗದಲ್ಲಿ ನಿರತರಾಗಿದ್ದಾರೆ. ಯಾಕಂದ್ರೆ ದುಡಿಬೇಕು, ದುಡಿದ್ರೆ ಮಾತ್ರ ಬದುಕು ಚೆನ್ನಾಗಿರತ್ತೆ. ಇವತ್ತು ಎಲ್ಲವೂ ಕೂಡ ತುಂಬಾ ಒಂಥರ ಎಲ್ಲದಕ್ಕೂ ದುಡ್ಡು ಖರ್ಚು ಮಾಡ್ಲೇಬೇಕು. ಹಾಗಾಗಿ ದುಡಿಬೇಕು, ಮಕ್ಕಳನ್ನ ಒಳ್ಳೆ ಶಾಲೆಗೆ ಸೇರಿಸ್ಬೇಕು ಅಂತಂದ್ರು ಕೂಡ ನಮ್ಮ ಜೀವನದಲ್ಲಿ ಅನ್ಕೊಂಡಂತಹ ಎಲ್ಲಾ ಆಸೆಗಳನ್ನ ಪೂರೈಸ್ಕೊಳ್ಳೋದಕ್ಕೆ ದುಡಿಮೆ ತುಂಬಾ ಮುಖ್ಯ. ಯಾಕಂದ್ರೆ ಹಣದ ಮೂಲವೇ ದುಡಿಮೆ ಆಗಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ದುಡಿಮೆ ಅನ್ನೋದು ಎಷ್ಟು ಕಷ್ಟ ಆಗಿದೆ ಅಂದ್ರೆ, ಎಲ್ಲಿ ನೋಡಿದ್ರು ಕೂಡ ಕೆಲಸದಲ್ಲಿ ಒತ್ತಡಗಳು ಶುರುವಾಗ್ತಾ ಇದೆ. ಯಾಕೆಂದ್ರೆ ಕಾಂಪಿಟೇಟಿವ್ ಜಾಸ್ತಿ ಆಗ್ತದೆ, ತುಂಬಾ ಕಾಂಪಿಟೇಷನ್ ನಡೀತಾ ಇದೆ ಕೆಲಸದಲ್ಲಿ. ಒಬ್ಬರಿಗಿಂತ ಒಬ್ರು ಬುದ್ಧಿವಂತರು, ಒಬ್ಬರಿಗಿಂತ ಒಬ್ರು ತಿಳುವಳಿಕೆ ಉಳ್ಳವರು. ಇಲ್ಲಿ ಬುದ್ಧಿವಂತಿಕೆ, ತಿಳುವಳಿಕೆ ಎಲ್ಲ ಇದ್ರೂ ಕೂಡ ಕೆಲವರಿಗೆ ಅವಕಾಶ ಸಿಗ್ತಾ ಇಲ್ಲ. ಕೆಲವರಿಗೆ ಅವಕಾಶ ಸಿಕ್ಕಿದ್ರು ಅದನ್ನ ಸರಿಯಾಗಿ ಬಳಸ್ಕೊಳಕ್ ಆಗ್ತಾ ಇಲ್ಲ. ಕೆಲವರಿಗೆ ಒಳ್ಳೆ ಅಧಿಕಾರ, ಕೆಲಸ ಎಲ್ಲ ಇದೆ, ಆದ್ರೆ ವಿಪರೀತವಾಗಿ ಕೆಲಸದಲ್ಲಿ ಒತ್ತಡ, ಕೆಲವರಿಗೆ ಮೇಲಧಿಕಾರಿಗಳಿಂದ ಕಿರಿಕಿರಿ, ಈ ರೀತಿ ಅನೇಕ ಸಮಸ್ಯೆಗಳು ಉದ್ಯೋಗದಲ್ಲಿರುವಂತವ್ರಿಗೆ ಬರ್ತಾ ಇದೆ. ಆದ್ರೆ ಈ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರವನ್ನ ಮಾಡ್ಕೋಬೇಕು ಅನ್ನೋದು ಇವತ್ತು ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡಿ, ಒಬ್ಬೊಬ್ಬರಿಗೆ ಒಂದೊಂಥರ ಕೆಲಸದಲ್ಲಿ ತೊಂದರೆಗಳಿದೆ. ಕೆಲವರಿಗೆ ಕೆಲಸನೇ ಸಿಗ್ತಾ ಇಲ್ಲ. ಕೆಲ್ಸಕ್ಕೆ ಹೋದ್ರೆ, ಇಂಟರ್ವ್ಯೂನಲ್ಲಿ ಕುತ್ಕೊಂಡ್ರೆ ನಿಮ್ ತಲೆನಲ್ಲಿ ಇರೋದೆಲ್ಲ ಮರ್ತೋಗ್ತಾ ಇದೆ, ಮಾತಾಡಕ್ ಆಗ್ತಾ ಇಲ್ಲ. ಮಾತಾಡೋಕ್ ಶುರು ಮಾಡಿದ್ರೆ ಒಂದ್ ರೀತಿ ನರ್ವಸ್ ಆಗ್ತಾ ಇದ್ದೀರಾ. ಸೊ ಹಾಗಾಗಿ ಇಂಟರ್ವ್ಯೂಸ್ ಎಲ್ಲ ಫೇಲ್ ಆಗ್ತಾ ಇದೆ. ಒಳ್ಳೆ ಎಜುಕೇಶನ್ ಇದೆ, ಒಳ್ಳೆ ಬುದ್ಧಿ ಇದೆ, ಆದ್ರೆ ಆ ಸ್ಟೇಜ್ ಫಿಯರ್, ನಿಮ್ಗೆ ಮಾತಾಡಕ್ ಆಗದೆ ಇರುವಂತದ್ದು, ನಿಮ್ಗೆ ಇಂಟರ್ವ್ಯೂನಲ್ಲಿ ಪಾಸ್ ಆಗಕ್ ಬಿಡ್ತಾ ಇಲ್ಲ, ಕೆಲ್ಸಗಳು ಸಿಗ್ತಾ ಇಲ್ಲ. ಇದಕ್ಕೇನ್ ಪರಿಹಾರ ಮಾಡ್ಬೇಕು ನೋಡಿ, ನೀವು ಯಾವ್ದೋ ಒಂದು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ಜೊತೆನಲ್ಲಿ ಒಂದು ಕೇಸರಿ ಬಣ್ಣದ ಕರ್ಚಿಫ್ ತಗೊಳ್ಳಿ. ಪ್ಲೇನ್ ಆದ್ರೆ ತುಂಬಾ ಒಳ್ಳೇದು, ಬೇರೆ ಕಲರ್ ಮಿಕ್ಸ್ ಇಲ್ಲದೆ ಇದ್ರೆ ತುಂಬಾ ಒಳ್ಳೇದು. ಕೇಸರಿ ಕಲರ್ ಕರ್ಚಿಫ್ ಅಥವಾ ಒಂದು ಬಟ್ಟೆ ಕೇಸರಿ ಕಲರ್, ಅದನ್ನ ಕೈನಲ್ಲಿ ಇಟ್ಕೊಳ್ಳಿ. ಅದ್ರ ಜೊತೆನಲ್ಲಿ ಅದ್ರೊಳಗಡೆ ಸ್ವಲ್ಪ ಗೋಧಿಯನ್ನ ಹಾಕಿ ಕಟ್ಕೊಂಡು ನಿಮ್ ಕೈನಲ್ಲಿ ಇಟ್ಕೊಳ್ಳಿ, ಅಥವಾ ಜೇಬಲ್ಲಿ ಇಟ್ಕೊಳ್ಳಿ, ಅಥವಾ ಪಾಕೆಟ್ ಅಲ್ಲಿ ಇಟ್ಕೊಳ್ಳಿ. ಲೇಡೀಸ್ ಆದ್ರೆ ನಿಮ್ ಪರ್ಸ್ ಒಳಗಡೆ ಇಟ್ಕೊಳ್ಳಿ. ಹಾಗೆ ಒಂದು ಹಸಿರು ಬಟ್ಟೆ, ಆ ಹಸಿರು ಬಟ್ಟೆ ಒಳಗಡೆ ಒಂದ್ 2 ಚಮಚದಷ್ಟು ಹೆಸರು ಕಾಳು ಹಾಕಿ ಅದನ್ನು ಕಟ್ಕೊಂಡು ಇಟ್ಕೊಳ್ಳಿ. ಯಾಕೆ ನೋಡಿ, ಇದ್ರದ್ದು ಏನ್ ಕಾರಣ ಅಂತಾನು ಹೇಳ್ತೀನಿ ನೋಡಿ. ನೀವು ಮಾತಾಡ್ಬೇಕು ಅಂತಂದ್ರೆ ಮೊದಲು ಮಾತು ಬರ್ಬೇಕು ಚೆನ್ನಾಗಿ, ನೀವು ಮಾತಾಡ್ಬೇಕು. ಮಾತಿಗೆ ಕಾರಕ ಬುಧ, ಹುಟ್ಟಿದ ಕೂಡಲೇ ಮಾತನಾಡಿದವನು ಬುಧಗ್ರಹ. ಹಾಗಾಗಿ ನೀವು ಪಟಪಟ ಅಂತ ಮಾತಾಡ್ಬೇಕು. ಹಾಗೆ ಹೇಗ್ ಮಾತಾಡ್ಬೇಕು? ಕಾನ್ಫಿಡೆನ್ಸ್ ಇಂದ ಮಾತಾಡ್ಬೇಕು, ಧೈರ್ಯವಾಗಿ ಮಾತಾಡ್ಬೇಕು. ನಿಮ್ಗೆ ಏನು ಜ್ಞಾನ ಗೊತ್ತಿದೆಯೋ ಅದನ್ನ ಮುಕ್ತವಾಗಿ ನೀವು ಹೇಳ್ಕೋಬೇಕು. ಅದಕ್ಕೆ ಧೈರ್ಯ ಬೇಕು, ಕಾನ್ಫಿಡೆನ್ಸ್ ಬೇಕು. ಈ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಕೊಡುವನು ಸೂರ್ಯಗ್ರಹ. ಸೂರ್ಯನ ಇಷ್ಟವಾದ ಬಣ್ಣ ಕೇಸರಿ, ಅವನ ಧಾನ್ಯ ಗೋಧಿ. ಇದು ಎರಡನ್ನು ನೀವು ಇಟ್ಕೊಂಡಿದ್ದೀರಂದ್ರೆ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ, ಧೈರ್ಯನೂ ಬರುತ್ತೆ. ಹಾಗೆ ಬುಧನ ಇಷ್ಟವಾದ ಬಣ್ಣ ಹಸಿರು, ಅವನ ಧಾನ್ಯ ಬಂದು ಹೆಸರು ಕಾಳು. ನೀವು ಇದನ್ನು ತಗೊಂಡು ಹೋದ್ರಿ ಅಂದ್ರೆ ನಿಮಗೆ ಮಾತಾಡೋಕೆ ಬುದ್ಧಿವಂತಿಕೆ ಕೆಲಸ ಮಾಡುತ್ತೆ. ಯಾಕಂದ್ರೆ ಬುಧ ಬುದ್ಧಿಗೆ ಕಾರಕ, ಮಾತಿಗೆ ಕಾರಕ. ಎಷ್ಟೋ ಜನಕ್ಕೆ ಬುದ್ಧಿವಂತಿಕೆ ಇರುತ್ತೆ, ಮಾತಾಡಕ್ ಬರಲ್ಲ. ಕೆಲವರು ಏನ್ ಅಂಥ ಬುದ್ಧಿವಂತರಲ್ಲ, ಬಟ್ ಮಾತಲ್ಲೇ ತುಂಬಾ ಬುದ್ಧಿವಂತಿಕೆ ತೋರಿಸ್ಕೊಳ್ತಾರೆ. ಎಲ್ಲ ಇದ್ರೂ ಕೂಡ ನಮ್ಗೆ ಏನೋ ಆಗ್ತಾ ಇಲ್ವಲ್ಲ, ಒಳ್ಳೇದಾಗ್ತಾ ಇಲ್ವಲ್ಲ ಅನ್ನೋದಕ್ಕೆ ಈ ಒಂದು ಪರಿಹಾರ. ಇಂಟರ್ವ್ಯೂಗೆ ಹೋಗುವಾಗ ಈ ಒಂದು ಪರಿಹಾರವನ್ನ ಮಾಡಿ ಖಂಡಿತವಾಗ್ಲೂ ನಿಮ್ಮ ಒಂದು ಇಂಟರ್ವ್ಯೂನಲ್ಲಿ ನೀವು ಪಾಸ್ ಆಗೇ ಆಗ್ತೀರಾ, ನೀವು ಜಯಶೀಲರಾಗೇ ಆಗ್ತೀರಾ. ಇದು ಕೆಲವರಿಗೆ ಕೆಲಸ ಇದೆ, ಆದ್ರೆ ಕೆಲಸದಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಾ ಇಲ್ಲ, ಕೆಲಸ ಚೆನ್ನಾಗಿ ಮಾಡಿಸ್ಕೊಳ್ತಾರೆ, ಆದ್ರೆ ನನ್ಗೆ ಪ್ರಮೋಷನ್ ಆಗ್ತಾ ಇಲ್ಲ ಅಥವಾ ನನ್ಗೆ ಸ್ಯಾಲ್ರಿ ಜಾಸ್ತಿ ಆಗ್ತಾ ಇಲ್ಲ. ಇದಕ್ಕೆ ಏನ್ ಮಾಡ್ಬೇಕು ಪರಿಹಾರ? ನಿಮ್ಗೆ ಪ್ರಮೋಷನ್ ಆಗ್ಬೇಕು ಅಂತಂದ್ರೆ ನಿಮ್ಮ ಮೇಲಧಿಕಾರಿಗಳು ನಿಮಗೆ ಒಳ್ಳೆಯವರಾಗ್ಬೇಕು. ಹಾಗೆ ನಿಮ್ಗೆ ದುಡ್ಡು ಬರಬೇಕು ಅಂದ್ರೆ ಗುರುಗ್ರಹದ ಅನುಗ್ರಹ ಬೇಕು. ಹಾಗಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಾ, ತುಂಬಾ ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ, ಆದ್ರೆ ನನ್ಗೆ ಪ್ರಮೋಷನ್ಗಳಾಗ್ತಾ ಇಲ್ಲ ಅಥವಾ ನನ್ಗೆ ಸ್ಯಾಲ್ರಿ ಜಾಸ್ತಿ ಆಗ್ತಾ ಇಲ್ಲ. ಇದಕ್ಕೆ ಪರಿಹಾರ ಏನ್ ಮಾಡ್ಬೇಕು ಅಂದ್ರೆ, ಪ್ರತಿ ಗುರುವಾರ ಕಡಲೆಬೇಳೆ ಮತ್ತು ಗೋಧಿಯನ್ನ ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಡಿ, ಅಥವಾ ಯಾರಿಗಾದ್ರೂ ಅವಶ್ಯಕತೆ ಇರೋರಿಗೆ ಗೋಧಿ ಮತ್ತು ಕಡಲೆಬೇಳೆ ದಾನ ರೆಗ್ಯುಲರ್ ಮಾಡ್ತಾ ಇದ್ರೆ ನಿಮ್ಗೆ ಉದ್ಯೋಗದಲ್ಲಿ ಒಳ್ಳೆ ಗೌರವ, ಮರ್ಯಾದೆ, ಜೊತೆಗೆ ಪ್ರಮೋಷನ್, ಜೊತೆಗೆ ಸ್ಯಾಲ್ರಿ ಇನ್ಕ್ರಿಮೆಂಟ್ ಇದೆಲ್ಲವೂ ಕೂಡ ಆಗುತ್ತೆ. ಆಯ್ತಾ? ಸಿಂಪಲ್ ಪರಿಹಾರ. ಇದ್ರ ಜೊತೆಗೆ ಪ್ರತಿನಿತ್ಯ ಆದಿತ್ಯ ಹೃದಯ ಮಂತ್ರವನ್ನ ಹೇಳ್ಕೊಳ್ಳಿ. ಬೆಳಗ್ಗೆ ಹೊತ್ತು ಆದಿತ್ಯ ಹೃದಯ ಮಂತ್ರನ ಸಂಜೆ ಹೇಳ್ಬಾರ್ದು, ಆದಷ್ಟು ಬೆಳಗ್ಗೆ ಹೇಳ್ಕೋಬೇಕು. ಈ ಒಂದು ಪರಿಹಾರವನ್ನು ಕೂಡ ಮಾಡ್ಕೊಳ್ಳಿ. ಇನ್ನು ಕೆಲವರಿಗೆ ಕೆಲಸನೂ ಇದೆ, ಒಳ್ಳೆ ಅಧಿಕಾರನೂ ಇದೆ, ಸಂಬಳನೂ ಚೆನ್ನಾಗಿ ಬರುತ್ತೆ, ಆದ್ರೆ ವಿಪರೀತ ವರ್ಕ್ ಪ್ರೆಷರ್, ಕೆಲಸ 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 ಅಂತ ಸುಸ್ತಾಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ದುಡಿಮೆ, ನೆಮ್ಮದಿನೇ ಇಲ್ಲ, ಈ ತರ ಆಗ್ತಾ ಇರುತ್ತೆ. ಇವ್ರು ಏನ್ ಮಾಡ್ಬೇಕು ನೋಡಿ, ತುಂಬಾ ದುಡಿಸೋನ್ ಯಾರು ಗೊತ್ತಾ? ಶನಿಗ್ರಹ. ಕೆಲಸದಲ್ಲಿ ಸಿಕ್ಕಾಪಟ್ಟೆ ಒತ್ತಡ ಕೊಡೋನು ಶನಿಗ್ರಹ ಆಗಿರ್ತಾನೆ. ನಿಮ್ಮ ಜಾತಕದಲ್ಲಿ ಶನಿಯು ಪೀಡಿತನಾಗಿರ್ತಾನೆ, ಅದಕ್ಕೆ ನಿಮ್ಗೆ ಕೆಲಸದಲ್ಲಿ ಯಾವಾಗ್ಲೂ ಒತ್ತಡಗಳಿರುತ್ತೆ. ನೀವೇನ್ ಮಾಡ್ಬೇಕು? ಶನಿಗೆ ಪರಿಹಾರ ಮಾಡ್ಕೋಬೇಕು. ಈ ತರ ಪ್ರಾಬ್ಲಮ್ ಇರೋರು ಪ್ರತಿ ಶನಿವಾರ ಅಶ್ವತ್ಥ ವೃಕ್ಷದ ಹತ್ರ ಎಳ್ಳೆಣ್ಣೆ ದೀಪವನ್ನ ಹಚ್ಚಿಬಿಟ್ಟು, 2 ಮಣ್ಣಿನ ದೀಪ ಹಚ್ಚಿ ಎಳ್ಳೆಣ್ಣೆಯಿಂದ 9 ಪ್ರದಕ್ಷಿಣೆ ಮಾಡಿ ಅಶ್ವತ್ಥ ವೃಕ್ಷಕ್ಕೆ ಅದನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ನಿಮ್ಮ ಉದ್ಯೋಗದ ಬಗ್ಗೆ ನಿಮ್ಗೆ ಏನ್ ಸಮಸ್ಯೆ ಅದನ್ನ ಸರಿ ಮಾಡೋದಕ್ಕೆ ಕೇಳ್ಕೊಂಡು ಬನ್ನಿ, ಪರಿಹಾರ ಮಾಡಪ್ಪ ಅಂತೇಳಿ ಕೇಳ್ಕೊಂಡು ಬನ್ನಿ. ಇದನ್ನ ಪ್ರತಿ ಶನಿವಾರ ಮಾಡ್ತಾ ಬಂದ್ರೆ ಕೆಲಸದಲ್ಲಿ ಇರುವಂತಹ ಒತ್ತಡಗಳು ನಿವಾರಣೆ ಆಗುತ್ತೆ. ಹಾಗೆ ಕೆಲಸ ತುಂಬಾ ಸ್ಲೋ ಆಗ್ತಾ ಇದೆ, ನಾನು ಏನಾದ್ರೂ ಕೆಲಸ ಕೊಡ್ತಾರೆ ಮಾಡಕ್ ಹೋದಾಗ ಅದು ವಿಘ್ನಗಳಾಗತ್ತೆ ಅಥವಾ ನಿಧಾನ ಆಗುತ್ತೆ, ಹಂಗಾಗಿ ನಾ ಬೇಗ ಕೆಲಸ ಕೊಡಕ್ ಆಗಲ್ಲ, ಈ ತರ ಎಲ್ಲ ಆಗ್ತಾ ಇರುತ್ತೆ, ಕೆಲಸಗಳು ಸ್ಲೋ ಆಗ್ತಾ ಇರುತ್ತೆ, ಇದೆಲ್ಲ ನಿವಾರಣೆ ಆಗುತ್ತೆ ಈ ಪರಿಹಾರದಿಂದ. ಕೆಲಸದಲ್ಲಿರೋ ವಿಘ್ನಗಳು ನಿವಾರಣೆ ಆಗುತ್ತೆ, ಕೆಲಸದಲ್ಲಿರೋ ಒತ್ತಡಗಳು ನಿವಾರಣೆ ಆಗುತ್ತೆ. ಹಾಗೆ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಗೆ ಏನಾದ್ರೂ ಪದೇ ಪದೇ ಅಗೌರವಗಳಾಗ್ತಾ ಇದ್ರೆ ಅದು ಕೂಡ ನಿವಾರಣೆ ಆಗುತ್ತೆ.
ಇನ್ನು ಮತ್ತೊಂದು ವಿಚಾರ, ನಿಮ್ಮ ಮೇಲಧಿಕಾರಿಗಳು. ಕೆಲವ್ರಿಗೆ ಏನಂದ್ರೆ ಜಾಬ್ ವಿಷಯದಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ಒಳ್ಳೆ ಬಾಸ್ ಸಿಗಲ್ಲ, ಅಥವಾ ಒಳ್ಳೆಯವರೇ ಆಗಿದ್ರು ಬಾಸ್, ನಿಮ್ ವಿಷಯದಲ್ಲಿ ಅವ್ರು ಕೆಟ್ಟವರು, ಯಾವಾಗಲೂ ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಬೈಯೋದು, ನಿಮ್ಗೆ ತೊಂದರೆ ಕೊಡ್ತಾ ಇರೋದು, ಈ ತರದ್ದೆಲ್ಲ ಆಗ್ತಾ ಇರತ್ತೆ. ಆಮೇಲೆ ಕೆಲವು ಸಹೋದ್ಯೋಗಿಗಳಿಂದನೂ ಕೂಡ ತೊಂದರೆ ಆಗ್ತಿರತ್ತೆ. ಅಂಥವ್ರು ಏನ್ ಮಾಡ್ಬೇಕು? ಅಲ್ಲಿ ನಿಮ್ಮ ಸ್ಥಾನ ಗಟ್ಟಿ ಆಗ್ಬೇಕು. ಭಯ ಆಗ್ತಿರತ್ತೆ, ಎಲ್ಲಿ ಇವರೆಲ್ಲ ಸೇರ್ಕೊಂಡು ನನ್ನ ಕೆಲಸದಿಂದ ತೆಗೆದು ಬಿಡ್ತಾರೋ, ಎಲ್ಲಿ ನಮ್ಮ ಬಾಸ್ ನನ್ನ ಕೆಲಸದಿಂದ ತೆಗೆದು ಬಿಡ್ತಾರೋ, ಈ ತರ ಯಾವಾಗ್ಲೂ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇರತ್ತೆ ಕೆಲವ್ರಿಗೆ ಉದ್ಯೋಗದಲ್ಲಿ. ನೀವೇನ್ ಮಾಡ್ಬೇಕು ಇದಕ್ಕೆ ಪರಿಹಾರ ಅಂತಂದ್ರೆ, ನೋಡಿ, ಯಾವಾಗ್ಲೂ ಅಷ್ಟೇ ನಿಮ್ ಜೊತೆನಲ್ಲಿ ಒಂದು ಆರೆಂಜ್ ಕಲರ್ ಕರ್ಚೀಫ್ ಹಾಕೊಳ್ಳಿ, ಇಟ್ಕೊಳ್ಳಿ. ಜೇಬಲ್ಲಾದ್ರೂ ಇಟ್ಕೊಳ್ಳಿ, ಪಾಕೆಟ್ ಅಲ್ಲಾದ್ರೂ ಇಟ್ಕೊಳ್ಳಿ. ಆರೆಂಜ್ ಕಲರ್ ಕರ್ಚೀಫ್ನ ಯಾವಾಗ್ಲೂ ಇಟ್ಕೊಳ್ಳಿ. ನಿಮ್ಗೆ ಆ ಭಯ ಬರೋದಿಲ್ಲ, ನನ್ನನ್ನು ಯಾರು ಏನು ಮಾಡಕ್ಕಾಗಲ್ಲ ಅನ್ನೋ ಒಂದು ಧೈರ್ಯ ಬರುತ್ತೆ. ಎರಡನೇ ಪರಿಹಾರ, ತಪ್ಪದೇ ಪ್ರತಿದಿನ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳೇಬೇಕು. ಈ ಪ್ರಾಬ್ಲಮ್ ಇರೋರು ಆದಿತ್ಯ ಹೃದಯ ಮಂತ್ರ ಹೇಳ್ಕೋಬೇಕು. ಬೆಳಗ್ಗೆ ಹೊತ್ತು ಹೇಳ್ಕೊಳ್ಳಿ. ಸೂರ್ಯ ನಮಸ್ಕಾರ ಮಾಡಿ. ಬೆಳಗ್ಗೆ ಎದ್ದು ಕೂಡಲೇ ಸೂರ್ಯ ನಮಸ್ಕಾರ ಮಾಡಿ. ನೀವು ಕಿಟಕಿ ಓಪನ್ ಮಾಡಿದ್ರೆ ಸೂರ್ಯನ ಬೆಳಕು ಬರುತ್ತಲ್ಲ, ಆ ಬೆಳಕಿಗೆ ನೀವು ನಮಸ್ಕಾರ ಮಾಡಿ. ಬೆಳಗ್ಗೆ ಹೊತ್ತು ಆದಿತ್ಯ ಹೃದಯ ಮಂತ್ರ ಹೇಳ್ಕೊಂಡು ನೀವು ಕೆಲ್ಸಕ್ಕೆ ಹೋಗಿ. ಸಾಧ್ಯವಾದ್ರೆ ಪ್ರತಿ ಭಾನುವಾರ ಗೋಧಿ ದಾನ ಮಾಡಿ. ಮತ್ತೆ ಪ್ರತಿ ಭಾನುವಾರ ಬಿಳಿ ಎಕ್ಕದ ಗಿಡ ಬರುತ್ತಲ್ವಾ, ಅರ್ಕ ಅಂತ ಹೇಳ್ತೀವಿ. ಈ ಬಿಳಿ ಎಕ್ಕದ ಗಿಡಕ್ಕೆ 9 ಪ್ರದಕ್ಷಿಣೆಯನ್ನ ಮಾಡಿ. ಇದೆಲ್ಲ ಪರಿಹಾರ ಮಾಡ್ತಾ ಇದ್ರೆ ನಿಮ್ಗೆ ಕೆಲಸದಲ್ಲಿ ನಿಮ್ಮ ಮೇಲಧಿಕಾರಿಗಳಿಂದ, ನಿಮ್ ಸುತ್ತಮುತ್ತ ಇರೋರಿಂದ, ಪದೇ ಪದೇ ನಿಮ್ಮನ್ನು ಟಾರ್ಗೆಟ್ ಮಾಡೋದ್ರಿಂದ ಆಗ್ತಾ ಇರುವಂತ ತೊಂದರೆಗಳು ನಿವಾರಣೆ ಆಗುತ್ತೆ. ಯಾಕಂದ್ರೆ ಕೆಲವ್ರಿಗೆ ಬೇಕು ಅಂತಲೇ ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಜಾಸ್ತಿ ಕೆಲಸ ಕೊಡೋದು, ಪ್ರೆಷರ್ ಕೊಡೋದು, ಈ ತರ ಕೆಲಸ ಬಿಟ್ಬಿಡ್ಲಿ ಅಂತ ಕೆಲವ್ರು ಈ ತರ ಮಾಡ್ತಿರ್ತಾರೆ. ಈ ಪ್ರಾಬ್ಲಮ್ ಇರುವಂತವ್ರು ಈ ಪರಿಹಾರವನ್ನ ಮಾಡ್ಕೊಳ್ಳಿ. ನೋಡಿ, ಪ್ರಾಬ್ಲಮ್ ಯಾಕೆ ಬರುತ್ತೆ, ಕಷ್ಟ ಯಾಕೆ ಬರುತ್ತೆ ಅಂದ್ರೆ ಅದು ಕೂಡ ನಮ್ಮ ಪೂರ್ವ ಜನ್ಮಾನುಸಾರ ಕರ್ಮದಿಂದನೇ ಆಗುತ್ತೆ. ನಮಗೆ ಇವತ್ತು ಯಾರೋ ಒಬ್ರು ಕೆಲಸದಲ್ಲಿ ಟಾರ್ಚರ್ ಕೊಡ್ತಿದ್ದಾರೆ ಅಂದ್ರೆ ಅವ್ರಿಗೆ ನಾವ್ ಯಾವ್ದೋ ಜನ್ಮದಲ್ಲಿ ಕೊಟ್ಟಿರ್ತೀವಿ. ಹಾಗಾಗಿ ಅದಕ್ಕೆ ಕೋಪಕ್ಕೆ ಪ್ರತಿಕೋಪ ಅಲ್ಲ, ದ್ವೇಷಕ್ಕೆ ಪ್ರತಿ ದ್ವೇಷ ಅಲ್ಲ. ಯಾಕಂದ್ರೆ ಅದು ಬೆಳೀತಾ ಹೋಗುತ್ತೆ ಹೊರತು ಏನು ನೀವು ಅದರಿಂದ ಸಾಧನೆ ಮಾಡಕ್ಕಾಗಲ್ಲ. ಅದಕ್ಕೆ ಪರಿಹಾರಗಳನ್ನ ಮಾಡ್ಕೋಬೇಕು. ದೇವರೇ, ನಾನು ಏನ್ ತಪ್ಪು ಮಾಡಿದ್ನೋ ಏನೋ, ಈ ಜನ್ಮದಲ್ಲಿ ನಂಗೆ ಈ ತರ ಕಿರಿಕಿರಿಗಳಾಗ್ತಾ ಇದೆ, ಇದೆಲ್ಲ ನಿವಾರಣೆ ಮಾಡು ಅಂತೇಳಿ ಒಂದೊಂದು ಸಮಸ್ಯೆಗೆ ಒಂದೊಂದು ಪರಿಹಾರ ಅಂತ ನಾನು ಹೇಳಿದ್ದೀನಿ. ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಸ್ಪೆಷಲ್ ಆಗಿ ಒಂದೊಂದು ಸಮಸ್ಯೆಗೆ ಒಂದೊಂದು ಪರಿಹಾರ ಅಂತ ಹೇಳಿದ್ದೀನಲ್ವಾ. ಯಾರಿಗೆ ಯಾವ ಸಮಸ್ಯೆ ಇದೆ ಆ ಪರಿಹಾರಗಳನ್ನ ಮಾಡ್ಕೊಳ್ಳಿ. ನೆನಪಾಗ್ಲಿಲ್ಲ ಅಂದ್ರೆ ಮತ್ತೆ ಒಂದ್ಸಲ ವಿಡಿಯೋ ನೋಡಿ. ಉದ್ಯೋಗದಲ್ಲಿ ಬರುವಂತಹ ಆಲ್ಮೋಸ್ಟ್ ಎಲ್ಲಾ ತರ ಸಮಸ್ಯೆಗಳಿಗೂ ಕೂಡ, ಅದೇ ನಿರುದ್ಯೋಗ ಸಮಸ್ಯೆಗೆ, ಅಥವಾ ಇಂಟರ್ವ್ಯೂಗಳು ಪಾಸ್ ಆಗ್ತಾ ಇಲ್ಲ, ಮತ್ತೆ ಕೆಲಸದಲ್ಲಿ ಒತ್ತಡ, ಕಿರಿಕಿರಿ, ಅಥವಾ ಕೆಲಸದಲ್ಲಿ ಪ್ರಮೋಷನ್ ಆಗ್ತಿಲ್ಲ, ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗ್ತಾ ಇಲ್ಲ, ಎಲ್ಲಾ ಸಮಸ್ಯೆಗೂ ಕೂಡ ನಾನು ಪರಿಹಾರ ಹೇಳಿದ್ದೀನಿ. ಈ ಎಲ್ಲಾ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಮತ್ತೆ ಪರಿಹಾರಗಳು ನಿಮಗೆ ಕೆಲಸ ಮಾಡೋದಕ್ಕೆ ಟೈಮ್ ಬೇಕು. 2 ವಾರನೋ 3 ವಾರನೋ ಧಾನ್ಯ ಕೊಟ್ವಿ, ನಮ್ಗೆ ಏನು ವರ್ಕ್ ಆಗ್ಲಿಲ್ಲ ಅಂತ ಅನ್ಬೇಡಿ.
ನೀವು ರೆಮಿಡೀಸ್ನ ಕರೆಕ್ಟಾಗಿ ಇವತ್ತಿಂದ ಶುರು ಮಾಡಿದ್ರೆ ಅದು ನಿಮ್ಗೆ ರಿಸಲ್ಟ್ ಕೊಡೋಕ್ಕೆ 3 ತಿಂಗಳು ಬೇಕು. ಸರಿ, 3 ತಿಂಗಳಾಗಿದ ತಕ್ಷಣ ಪರಿಹಾರ ಬಿಟ್ಬಿಡ್ಬೇಕಾ? ಹಾಗೇನಿಲ್ಲ. ಅದನ್ನ ಮುಂದುವರಿಸ್ತಾ ಹೋದ್ರೆ, ರೆಮಿಡಿ ಮಾಡ್ತಾ ಹೋದ್ರೆ 3 ತಿಂಗಳ ನಂತರ ನಿಮ್ಗೆ ಇನ್ನಷ್ಟು ಅಭಿವೃದ್ಧಿ. 3 ತಿಂಗಳಿಗೆ ಒಂದ್ಸಲ ಅದು ನಿಮ್ಗೆ ಒಳ್ಳೊಳ್ಳೆ ರಿಸಲ್ಟ್ ಕೊಡ್ತಾ ಹೋಗುತ್ತೆ. ಅಂದ್ರೆ ಒಂದ್ 3 ತಿಂಗಳಾದ್ಮೇಲೆ ನಿಧಾನವಾಗಿ ನಿಮ್ಗೆ ಒಳ್ಳೇದಾಗೋಕ್ ಶುರುವಾಗುತ್ತೆ. ಒಂದ್ 6 ತಿಂಗಳು ರೆಮಿಡಿ ಮಾಡ್ತೀರಾ, ಇನ್ನೂ ಚೆನ್ನಾಗಿ ಅಭಿವೃದ್ಧಿ. ಒಂದ್ ವರ್ಷ ಮಾಡ್ತೀರಾ, ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಪರಿಹಾರ ಮಾಡಿ ನೋಡಿ ಫಸ್ಟ್ 2-3 ತಿಂಗಳು ವೇಟ್ ಮಾಡಿ, ಮಾಡ್ತಾ ಮಾಡ್ತಾ ಇರಿ, ಕಂಟಿನ್ಯೂಸ್ ಮಾಡ್ತಾ ಇರಿ, ಆಮೇಲೆ ನಿಮ್ಗೆ ಒಳ್ಳೇದಾಗ್ತಾ ಹೋಗುತ್ತೆ. ಎಲ್ಲ ಪರಿಹಾರಗಳನ್ನ ಮಾಡ್ಕೊಂಡು ನಿಮ್ಮ ಜೀವನದಲ್ಲಿ ನಿಮಗೆ ಪರಿಹಾರಗಳ ಮೂಲಕ ಎಲ್ಲವೂ ಕೂಡ ಒಳ್ಳೇದಾಗ್ಲಿ. ಪರಿಹಾರಗಳನ್ನ ಬಳಸ್ಕೊಳ್ಳಿ. ಸಿಂಪಲ್ ರೆಮಿಡೀಸ್, ಇದರಿಂದ ನಿಮ್ಗೆ ಯಾವುದೇ ಖರ್ಚಾಗೋದಿಲ್ಲ ಅಥವಾ ಯಾವುದೇ ಪರಿಶ್ರಮ ಇಲ್ಲ. ಬಹಳ ಸಿಂಪಲ್ ಪರಿಹಾರಗಳು ಇದೆಲ್ಲ ಮಾಡ್ಕೊಂಡು ಇದರ ಉಪಯೋಗವನ್ನ ನೀವೆಲ್ಲರೂ ಪಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗಲಿ.